ನಾಳೆ ಬೆಳಗ್ಗೆ ಹೋಮ್ ಮಿನಿಸ್ಟ್ರು ನಾಳೆನೋ ನಾಳಿದ್ದು, I don't know what is his occasion, he is going to reply.
ಮೊಬೈಲ್ ಮೊಬೈಲ್ ಹಿಂದೆ ತಲೆ. Sir, camera ನೋಡಿ. mobile ಹಿಂದೆ ತಲೆ. ಅಣ್ಣ,
We can't
Mobile ನಿಂತು ಅಣ್ಣ ಒಂಚೂರು.
ಮೊಬೈಲ್ ಹಿಂದೆ ತಗೋಣ.
reply on that issue. ನಾನೇನು ಹೇಳಕ್ಕೆ ಹೋಗುದಿಲ್ಲ. ಅಸೆಂಬ್ಲಿಗೆ ಏನು ಹೇಳಬೇಕು, ನನ್ನ ಭಾವನೆ ಏನು ಹೇಳಬೇಕು ಹೇಳಿದ್ದೀನಿ ಅಷ್ಟೇ. ನಂಬರ್ ಒನ್. ಇವತ್ತೇನು ಇವತ್ತು ಬೆಳಗ್ಗೆ ನಾನು ತಿರ್ಗಾ ವಿಸಿಟ್ ಮಾಡಿದೆ ಈ ನಮ್ಮ ಧರ್ಮರಾಯನ ದೇವಸ್ಥಾನ ಹಿಂದೆಗಡೆ. ಅದು ನಾನೆಲ್ಲ ನೋಡಿದೆ, ಎಲ್ಲ ಬೆಂಗ ಬಿಲ್ಡಿಂಗ್ಗಳೆಲ್ಲ ಭಾಳ ವೀಕ್ ಆಗ್ಬಿಟ್ಟಿದೆ.
ಅಭಿಯಣ್ಣ, ಲೋಗೋ ಡೌನ್ ಮಾಡು.
ಎಲ್ಲ ಎರಡು ಫ್ಲೋರ್ ಕಟ್ಟೋ ಜಾಗದಲ್ಲಿ ಎಂಟು ಫ್ಲೋರು ಒಂಬತ್ತು ಫ್ಲೋರ್ ಕಟ್ಟಿದ್ದಾರೆ. ಮೇಲ್ಗಡೆ ಹತ್ತಕ್ಕೂ ಆಗ್ತಾಯಿಲ್ಲ, ಬೇರೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ವೈರಿಂಗು ಮತ್ತೊಂದೆಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿ ಐದು ಜನ ಸತ್ತಿದ್ದಾರೆ. ಪಾಪ ರಾಜಸ್ಥಾನದ ಜನರು ಎಲ್ಲಿಯವರಾಗಲಿ ಬದುಕಿಗೋಸ್ಕರ ಅವ್ರು ಬಂದಿದ್ದಾರೆ.
ಒಂಚೂರು ಲೋಗೋ ತೋರಿಸು.
ಸೊ ಎಲ್ಲ ಬಿಲ್ಡಿಂಗ್ಗಳು ಕೂಡ ನಾನೀಗ ಒಡೆಯೋಕ್ಕೆ ಹೋಗೋ ಸದ್ಯಕ್ಕೆ ಹೋಗಲ್ಲ.
ಒಳಗಡೆ ಸರ್ಸ್.
ಈಗ ಸದ್ಯಕ್ಕೆ ಬಿಲ್ಡಿಂಗಲ್ಲೆಲ್ಲ ರಿಪೇರಿ ಮಾಡ್ಕೋಬೇಕು. ರಿಪೇರಿ ಮಾಡ್ಕೊಳ್ಳಿಲ್ಲ ಅಂತಂದರೆ ನಾವು ಇದನ್ನು ಏನು ಬೇಕೋ ಅದನ್ನು ರಿಪೇರಿ ಮಾಡ್ತೀವಿ. ಫರ್ದರ್ ಯಾರು ಆ ಥರ ಕಟ್ಟಕ್ಕಂತೂ ಬಿಡಲ್ಲ. ರಿಪೇರಿ ಮಾಡಲಿಲ್ಲ ಅಂತಂದರೆ ಒಡೆದಾಕೋದು ಆಗ್ತದೆ.
Dharmasthala.
ಯಾಕೆಂದರೆ ವೀಕ್ ಬಿಲ್ಡಿಂಗು ಕೊಲ್ಯಾಪ್ಸ್ ಆಗಿ ನಾಳೆ ದೊಡ್ಡ ಸಮಸ್ಯೆ ಆದರೆ ಬೇಡ.
ನನ್ನ ಫ್ರೇಮ್ ನೋಡಂಗೆ.
ಈ ದೃಷ್ಟಿಯಿಂದ ಇವತ್ತು ನಾವೆಲ್ಲ ತೀರ್ಮಾನನ ಮಾಡಿದ್ವಿ. ಆಮೇಲೆ ಐದು ಲಕ್ಷ ರೂಪಾಯಿ ಯಾರು ತೀರ್ಕೊಂಡಿದ್ದಾರೆ, ಅವ್ರು ಯಾರು ವಾರಸ್ದಾರಿದ್ದಾರೆ ಅವ್ರಿಗೆ ಕುಟುಂಬಕ್ಕೆ, ಪ್ರತಿ ಕುಟುಂಬ ಪ್ರತಿ ವ್ಯಕ್ತಿಗೆ ಐದು ಲಕ್ಷ ರೂಪಾಯಿ ಕೊಡೋದು ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಆಮೇಲೆ ಯಾರು ಬಿಲ್ಡಿಂಗ್ ಓನರ್ಸ್ ಇದ್ದಾರೆ, ಇಂಥ ಬಿಲ್ಡಿಂಗ್ ಓನರ್ ಇಟ್ಕೊಂಡಿದ್ದಾರೆ, ಅವ್ರು ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್, ಅವ್ರನ್ನ ಆಲೇ ಅರೆಸ್ಟ್ ಮಾಡಿಸಿದ್ವಿ, ಮಾಡಿದ್ದಾರೆ ಪೊಲೀಸರು. ಅವ್ರಿಗೆ ಬಿಟ್ಟಿದ್ದೀವಿ ನಾವು, ಏನು ಬೇಕೋ ಮಾಡಿ ಅಂತ. ಸೊ ಅದಕ್ಕೆ ಅವ್ರನ್ನೂ ಕೂಡ ನಾವು ಕ್ರಮ ಕೈಗೊಳ್ತೀವಿ. ಸೊ ಎಲ್ಲ ಬಿಲ್ಡಿಂಗ್ಗಳಿಗೆ ಇದೊಂದು ಎಚ್ಚರಿಕೆ ಇತ್ತು. ಮೊನ್ನೆ ನೋಡೋದು ಅದು ಬ್ಲಾಸ್ಟ್ ಆಗಿ ಈ ಅಲ್ಲಿ ಸತ್ತು ಸುಮಾರು ಜನ ಎಲ್ಲ ಹಾಸ್ಪಿಟ್ಲಿಗೆ ಸೇರಿ ಕೈ ಕಾಲೆಲ್ಲ ಮುರ್ಕೊಂಡಿದ್ದಾರೆ. ಇವತ್ತು ಇಂಥ ಐದು ಜನ ಆಗಿದ್ದಾರೆ. ಅಲ್ಲಿ ನೋಡಿದ್ರೆ ಹತ್ತತ್ತು ಅಡಿಲಿ ಹನ್ನೆರಡು ಅಡಿಲಿ ಎಲ್ಲ ಬಾಡಿಗೆಗೋಸ್ಕರ ಕೆಲವರೆಲ್ಲ ಬಿಟ್ಟು ಮಾಡ್ತಾ ಇರೋದು ಅದು ಸರಿ ಇಲ್ಲ.
ನಮ್ಮ ಮೊಬೈಲ್ ಮೇಲೆ ಎತ್ತು.
ಸರ್, Dharmasthala ದಲ್ಲಿ ಎವ್ಯಾಕ್ಯುಯೇಷನ್ ಕಂಟಿನ್ಯೂ ಆಗುತ್ತೆ ಸರ್.
ಬಿಜೆಪಿಯವರು Dharmasthala ರ್ಯಾಲಿ ಮಾಡ್ತಾ ಇದ್ದಾರೆ.
ಅದು ರಾಜಕೀಯದ rally, it is not a political rally, ಧರ್ಮದ ರ್ಯಾಲಿ ಅಲ್ಲ. ಏನವರು ಧರ್ಮ, ಆ Dharmasthala ಏನವ್ರ ಮನೆ ಆಸ್ತಿ ಅಲ್ಲ, ಸಾರ್ವಜನಿಕರ ಸ್ವತ್ತು ಅದು.
ಹಿಂದೂ ವಿರೋಧಿ ಭಾವನೆ ಅನ್ನೋ ಒಂದು.
Dharmasthala ದಲ್ಲಿ ಎವ್ಯಾಕ್ಯುಯೇಷನ್.